So ಈಗಾಗಲೇ ಡಿ ಕೆ she ಹಿಂದಿನ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಈ ಅಸ್ತ್ರವನ್ನ ಪ್ರಯೋಗ ಮಾಡಿದ್ರು. ನನಗೆ ನಾಯಕನಾಗಿ ನನಗೆ ಒಂದು ಮುಖ್ಯಮಂತ್ರಿ ಆಗೋದಕ್ಕೆ ಅವಕಾಶ ಒಂದ್ಸಲ ಮಾಡಿಕೊಡಿ ಅಂತ. ಸೊ ಆ ರೀತಿಯಾದಂತಹ ಭಾವನಾತ್ಮಕ ವಿಚಾರ ಈಗ ಮತ್ತೆ ಒಂದ್ ಕಡೆ ಮಠ ಒಡೆದ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಒಕ್ಕಲಿಗ ಮುಖ್ಯಮಂತ್ರಿಯನ್ನ ಅಥವಾ ಆ ಸರ್ಕಾರವನ್ನ ಬೀಳಿಸಿದ್ಯಾರು ಅನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಈ ಮೂಲಕ ಈಗಾಗಲೇ ಹಳೆ ಮೈಸೂರು ಗೆಲ್ಲೋದಕ್ಕೆ ಎಲ್ಲಾ ರೀತಿಯ ತಂತ್ರಗಾರಿಕೆ, ಇನ್ನು ದೋಸ್ತಿ ಕೂಡ ರಣತಂತ್ರವನ್ನ ಹೆಣಿತಾ ಇದೆ. ಒಕ್ಕಲಿಗರ ಕೋಟೆ ಗೆಲ್ಲೋದಕ್ಕೆ ಡಿ ಕೆ she ಹೇಗೆ ಮಾಸ್ಟರ್ ಪ್ಲಾನ್ ಮಾಡ್ತಾ ಇದಾರಲ್ಲ, ಆ ಶಕ್ತಿಯನ್ನ ಕುಂದಿಸೋದಕ್ಕೆ ಇಬ್ಬರು ನಾಯಕರಿಗೆ ಈಗ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಹೊಣೆಯನ್ನ ಕೊಟ್ಟಿದ್ದಾರೆ, ಟಾಸ್ಕ್ ಅನ್ನ ವಹಿಸಿದ್ದಾರೆ. ಟಕ್ಕರ್ ಕೊಡೋದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಹಾಗೆಯೇ ಅಶ್ವಥ್ ನಾರಾಯಣ ಅವರಿಗೆ ಟಾಸ್ಕ್ ಅನ್ನ ನೀಡಿದ್ದು ಬಿಜೆಪಿ ರಾಷ್ಟ್ರೀಯ ನಾಯಕರಿಂದ ಇಬ್ಬರಿಗೆ ಹೊಣೆಯನ್ನ ವಹಿಸಲಾಗಿದೆ. ಒಕ್ಕಲಿಗ ಮತಗಳು ತಮ್ಮ ಕಡೆಗೆ ಬರುವ ಹಾಗೆ ನೋಡ್ಕೊಳ್ಳುವಂತಹ ಒಂದಷ್ಟು ಟಾಸ್ಕ್ ಅನ್ನ ಹೈಕಮಾಂಡ್ ನೀಡಿದ್ದು, ಯಾವುದೇ ಕಾರಣಕ್ಕೂ ಮತಗಳು ಛಿದ್ರ ಆಗದ ಹಾಗೆ ನೋಡ್ಕೊಳ್ಬೇಕು ಅನ್ನುವಂತಹ ಟಾಸ್ಕ್ ಅನ್ನ ನೀಡಲಾಗಿದೆ. ಒಕ್ಕಲಿಗ ಶ್ರೀಗಳು ದೋಸ್ತಿ ಪರ ನಿಲ್ಲುವಂತೆ ಮನವೊಲಿಸಬೇಕು. ನಿನ್ನೆ ಸ್ವಾಮೀಜಿ ಜೊತೆ ಈಗಾಗಲೇ ದೋಸ್ತಿ ನಾಯಕರು ಚರ್ಚೆಯನ್ನ ಮಾಡಿದ್ದಾರೆ. ಶ್ರೀಗಳ ಮೂಲಕ ಒಕ್ಕಲಿಗರಿಗೆ ಸಂದೇಶ ಕೊಡಿಸುವಂತಹ ತಂತ್ರವನ್ನ ದೋಸ್ತಿ ನಾಯಕರು ಮಾಡ್ತಾ ಇದ್ದಾರೆ. ನಿನ್ನೆ ಕೂಡ ಈಗಾಗಲೇ ಗೊತ್ತಿರುವ ಮಾಹಿತಿಯ ಪ್ರಕಾರ ಶ್ರೀಗಳು ಕುಮಾರಸ್ವಾಮಿ ಆಗಿರ್ಬೋದು, ಅಶ್ವಥ್ ನಾರಾಯಣ ಅವರ ಜೊತೆಗೆ ಸಾಕಷ್ಟು ಕಾಲ ಮಾತುಕತೆಯನ್ನ ಮಾಡಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಈ ಮೂಲಕ ಶ್ರೀಗಳ ಮೂಲಕ ಒಕ್ಕಲಿಗ ಮತಗಳು ದೋಸ್ತಿಗೆ ಬೀಳುವ ಹಾಗೆ ನೋಡ್ಕೊಳ್ಳುವಂತಹ ಪ್ರಯತ್ನವನ್ನ ಈಗಾಗಲೇ ದೋಸ್ತಿ ನಾಯಕರು ಮಾಡ್ತಾ ಇದ್ದಾರೆ. ಹೈಕಮಾಂಡ್ ಈಗಾಗಲೇ ಬಿಗ್ ಟಾಸ್ಕ್ ಅನ್ನ ಕೊಟ್ಟಿದೆ ಕುಮಾರಸ್ವಾಮಿ ಮತ್ತು ಅಶ್ವಥ್ ನಾರಾಯಣ ಅವರಿಗೆ. ಒಕ್ಕಲಿಗ ಮತಗಳು ಬೀ ನಮಗೆ ಬೀಳಬೇಕು, ತಮ್ಮ ಕಡೆಗೆ ಬರುವ ಹಾಗೆ ನೋಡ್ಕೊಳ್ಬೇಕು, ಛಿದ್ರ ಆಗ್ಬಾರ್ದು ಅನ್ನುವಂತಹ ಟಾಸ್ಕ್ ಅನ್ನ ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಶ್ರೀಗಳ ಒಂದು ಆಶೀರ್ವಾದವನ್ನ ಪಡ್ಕೊಳ್ಳೋದ್ರ ಮೂಲಕ ಶ್ರೀಗಳ ಭಕ್ತರಿಗೆ ಒಂದು ಸಂದೇಶವನ್ನ ಕೊಡಿಸುವಂತಹ ಪ್ರಯತ್ನವನ್ನ ದೋಸ್ತಿ ನಾಯಕರು ಮಾಡಿದ್ದಾರೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಈಗಾಗಲೇ ಎಲ್ಲರಿಗೂ ಕೂಡ ಟಾರ್ಗೆಟ್ ಹಳೆ ಮೈಸೂರು ಭಾಗ, ಒಕ್ಕಲಿಗ ಮತಗಳೇ ಇಲ್ಲಿ ಕಾಣಿಸ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಭಾವನಾತ್ಮಕ ಅಸ್ತ್ರವನ್ನ ಡಿ ಕೆ she ಪ್ರಯೋಗಿಸಿದ್ರೆ ಇಲ್ಲಿ ದೋಸ್ತಿ ನಾಯಕರು ಒಂದಷ್ಟು ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಆ ತಂತ್ರಗಾರಿಕೆ ಶ್ರೀಗಳೇ ಬೆಂಬಲಿಸ್ತಿದ್ದಾರೆ ಅನ್ನುವ ಸಂದೇಶವನ್ನ ಜನರಿಗೆ ತಿಳಿಸುವಂತಹ ಪ್ರಯತ್ನನ ಅದನ್ನ ಶ್ರೀಗಳ ಮೂಲಕ ಮಾಡಿಸುವ ಪ್ರಯತ್ನದಲ್ಲಿ ಸಕ್ಸಸ್ ಆಗ್ತಾರ?
ನವಿತಾ, ಈಗಾಗಲೇ D C M D K Shivakumar ಅವರು ಒಕ್ಕಲಿಗ ಅಸ್ಮಿತೆಯನ್ನ ಪ್ರಯೋಗವನ್ನ ಮಾಡ್ತಿದ್ದಾರೆ. ಆ ಮುಖಾಂತರವಾಗಿ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಗೆಲ್ಲುವಂತ ನಿಟ್ಟಿನಲ್ಲೂ ಕೂಡ ಸಜ್ಜಾಗಿರುವಂತದ್ದು. ಪ್ರತಿ ಹೆಜ್ಜೆಯಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಅವರು ಒಕ್ಕಲಿಗ ಅಸ್ತ್ರವನ್ನೇ ಬಳಕೆಯನ್ನ ಮಾಡ್ತಿರುವಂತದ್ದು. ಒಂದ್ ಕಡೆಗೆ ಬಿಜೆಪಿ ಜೆಡಿಎಸ್ನಿಂದ ಮೈತ್ರಿ ಅಭ್ಯರ್ಥಿಗಳಿಗೆ ಒಕ್ಕಲಿಗರ ಟಿಕೆಟ್ ಸಿಕ್ಕಿಲ್ಲ ಅನ್ನುವಂಥದ್ದು. ಈಗ ಬಿಜೆಪಿ ಬಿಜೆಪಿ ನಾಯಕರು ಎಲ್ಲೋ ಒಂದ್ ಕಡೆಗೆ ಒಕ್ಕಲಿಗ ಮುಖ್ಯಮಂತ್ರಿಗಳನ್ನೇ ಕೆಳಗಿಳಿಸುವಂತ ಕೆಲಸವನ್ನು ಕೂಡ ಮಾಡಿದ್ರು ಒಂದು ಬಾಂಬನ್ನು ಹಾಕಿರುವಂತದ್ದು. ಆ ಮುಖಾಂತರವಾಗಿ ಒಕ್ಕಲಿಗ ಮತಗಳನ್ನ ಕ್ರೋಢೀಕರಣ ಮಾಡುವಂಥದ್ದು, ಮತ್ತೆ ಬರುವಂತ ದಿನಗಳಲ್ಲಿ ತಮ್ಮ ಆಸೆ ನನ್ಸಾಗುತ್ತೆ ಅನ್ನೋ ಒಂದು ಕಾಲ ಬರುತ್ತೆ ಅನ್ನುವಂಥದ್ದು. ಅಂದ್ರೆ ತಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನೋ ಒಂದು ಪರೋಕ್ಷವಾದಂತಹ ಸಂದೇಶವನ್ನು ಕೊಡೋದ್ರ ಮುಖಾಂತರವಾಗಿ ಒಂದು ರೀತಿ ಒಕ್ಕಲಿಗ ಮತಗಳನ್ನು ಕ್ರೋಢೀಕರಣ ಮಾಡುವಂತ ನಿಟ್ಟಿನಲ್ಲಿ ಕೂಡ ಕಸರತ್ತನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಇದು ಎಲ್ಲ ಒಂದ್ ಕಡೆ ಡಿ ಕೆ ಶಿವಕುಮಾರ್ಗೆ ಲಾಭ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಖುದ್ದು ಈಗ ಬಿಜೆಪಿ ಹೈಕಮಾಂಡ್ ನಾಯಕರು ಅಶ್ವತ್ಥನಾರಾಯಣ ಮತ್ತೆ ಎಚ್ ಡಿ ಕುಮಾರಸ್ವಾಮಿ ಅವರು ಅಖಾಡಕ್ಕೆ ಇಳಿದಿರುವಂತದ್ದು. ಯಾವಾಗ D C M D K Shivakumar ಈ ಒಂದು ತಂತ್ರಗಾರಿಕೆಯನ್ನು ಮಾಡಿದ್ರು ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಿರ್ಮಲಾನಂದ ಶ್ರೀಗಳನ್ನ ಭೇಟಿಯನ್ನು ಮಾಡಿದ್ರು. ಅದಾದ ಬಳಿಕವಾಗಿ ಹೈಕಮಾಂಡ್ ನಾಯಕರು ಖುದ್ದು ಅಶ್ವತ್ಥನಾರಾಯಣ ಮತ್ತೆ ಕುಮಾರಸ್ವಾಮಿ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ರು. ಹಾಗಾಗಿನೇ ನಿನ್ನೆ ದಿನ ಬಿಜೆಪಿ ಅಭ್ಯರ್ಥಿಗಳ ಜೊತೆಗೂಡಿ ನಿರ್ಮಲಾನಂದ ಶ್ರೀಗಳ ಭೇಟಿಯನ್ನು ಮಾಡೋದ್ರ ಮುಖಾಂತರವಾಗಿ ಒಂದಷ್ಟು ಚರ್ಚೆ ಕೂಡ ಮಾಡಲಾಗಿರುವಂತದ್ದು. ಅದ್ರ ಜೊತೆಗೆ ವಿಶೇಷವಾಗಿ ಅಶ್ವತ್ಥನಾರಾಯಣ ಆಗಿರ್ಬೋದು, ಎಚ್ ಡಿ ಕುಮಾರಸ್ವಾಮಿ ಆಗಿರ್ಬೋದು, ಇಬ್ಬರು ಕೂಡ ಒಂದು ರೀತಿ ಶ್ರೀಗಳ ಜೊತೆಗೆ ಸುದೀರ್ಘವಾಗಿ ಮಾತುಕತೆ ನಡೆಸುವ ಒಂದು ಕೆಲಸವನ್ನು ಕೂಡ ಮಾಡಿರುವಂತದ್ದು. ಅಂದ್ರೆ ರಾಜಕೀಯವಾಗಿ ಪಕ್ಷ ಸಮುದಾಯಕ್ಕೆ ಆಗಬೇಕಾದಂತ ಎಲ್ಲವೂ ಕೂಡ ಆಗುತ್ತೆ ಪಕ್ಷದಿಂದ, ಆದ್ರೆ ಈ ಬಾರಿ ನಮಗೆ ಬೆಂಬಲವನ್ನು ಕೊಡಬೇಕು ಅನ್ನೋ ಒಂದು ಮಾತನ್ನ ಎಲ್ಲ ಒಂದ್ ಕಡೆ ಶ್ರೀಗಳ ಬಳಿ ಪ್ರಸ್ತಾಪವನ್ನು ಮಾಡಿರುವಂತದ್ದು. ಮತ್ತು ಶ್ರೀಗಳು ಕೂಡ ಅದಕ್ಕೆ ಸಕಾರಾತ್ಮಕವೂ ಕೂಡ ಸಮ್ಮತಿಸಿದ್ದಾರೆ. ಯಾವಾಗ ಈ ಒಂದು ವಿಚಾರ ತಿಳಿತೋ ಅಂತಿಮವಾಗಿ D C M D K Shivakumar ಅವರು ಎಚ್ ಡಿ ಕುಮಾರಸ್ವಾಮಿ ಮತ್ತೆ ಅಶ್ವತ್ಥನಾರಾಯಣ ವಿರುದ್ಧವಾಗಿ ಗುಡುಗಿರುವಂತದ್ದು. ಅಂದ್ರೆ ಎಲ್ಲ ಒಂದ್ ಕಡೆ ಆ ಒಂದು ಲಾಭ ತಮ್ಗೂ ತಮ್ಮಿಂದ ಅದು ಬಿಜೆಪಿ ಮತ್ತೆ ಜೆಡಿಎಸ್ ಲಾಭ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಈಗ D C M D K Shivakumar ಅವರು ಗುಡುಗಿರುವಂತದ್ದು. ಹೀಗಾಗಿ ಒಂದು ರೀತಿ ಬಿಜೆಪಿ ಮತ್ತೆ ಕಾಂಗ್ರೆಸ್ ನಡುವೆ ಈಗ ಒಕ್ಕಲಿಗ ಪೈಪೋಟಿ ಶುರುವಾಗಿರುವಂತದ್ದು, ಒಕ್ಕಲಿಗ ನಾಯಕತ್ವದ ಲೀಡರ್ಶಿಪ್ ಶುರುವಾಗಿರುವಂತದ್ದು. ಒಂದು ಕಡೆ D C M D K Shivakumar ಅವರು ತಮ್ಮದೇ ಆದಂತಹ ತಂತ್ರಗಾರಿಕೆಯ ಮುಖಾಂತರವಾಗಿ ಒಂದು ರೀತಿ ಹಳೆ ಮೈಸೂರು ಭಾಗದಲ್ಲಿ ಗೆಲ್ಲುವಂತ ನಿಟ್ಟಿನಲ್ಲಿ ಕಾರ್ಯತಂತ್ರವನ್ನು ಮಾಡಿರುವಂತದ್ದು. ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಕಾರ್ಯತಂತ್ರ ಸಫಲ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಅಶ್ವತ್ಥನಾರಾಯಣ ಮತ್ತು ಕುಮಾರಸ್ವಾಮಿ ಅವರು ಈ ಒಂದು ತಂತ್ರಗಾರಿಕೆಯನ್ನು ಮಾಡಿದ್ದಾರೆ. ಹೀಗಾಗಿ ಒಂದ್ ಕಡೆಗೆ ಶ್ರೀಗಳ ಮುಖಾಂತರವಾಗಿಯೇ ಸಮುದಾಯಕ್ಕೆ ಒಂದು ಮೆಸೇಜ್ ಅನ್ನು ಕೊಡುವಂತದ್ದು, ಮತ್ತೆ ಇಡೀ ಸಮುದಾಯ ಬಿಜೆಪಿ ಮತ್ತೆ ಜೆಡಿಎಸ್ ಅಭ್ಯರ್ಥಿಗಳ ಪರ ನಿಲ್ಲುವಂತದ್ದು, ಮತ್ತೆ ಈ ಬಾರಿ ಸಮುದಾಯ ಸಂಪೂರ್ಣವಾಗಿ ಬೆಂಬಲವನ್ನು ಕೊಟ್ಟರೆ ಬರ್ತಕ್ಕಂಥ ದಿನಗಳಲ್ಲಿ ಪಕ್ಷ ಅಧಿಕಾರಕ್ಕೆ ರಾಜ್ಯದಲ್ಲಿ ಬಂತು ಅಂತಂದ್ರೆ ಸಹಜವಾಗಿಯೇ ಒಂದು ರೀತಿ ಒಕ್ಕಲಿಗ ಸಮುದಾಯದ ನಾಯಕರಿಗೆ ಆ ಪಕ್ಷದಲ್ಲಿ ಮತ್ತೆ ಅಧಿಕಾರದಲ್ಲಿ ಉನ್ನತ ಮಟ್ಟದ ಸ್ಥಾನಮಾನ ಕೊಡ್ತಾರೆ ಅನ್ನುವಂಥದ್ದು. ಹೀಗೆ ಒಂದಷ್ಟು ರಾಜಕೀಯ ಲೆಕ್ಕಾಚಾರದ ಆಧಾರದ ಮೇಲೆ ಒಂದು ರೀತಿ ಸಮುದಾಯವನ್ನ ಕ್ರೋಢೀಕರಣ ಮಾಡುವಂತ ನಿಟ್ಟಿನಲ್ಲಿ ಎಚ್ ಡಿ ಕುಮಾರಸ್ವಾಮಿ ಮತ್ತೆ ಕುಮಾರಸ್ವಾಮಿ ಅವರು ಒಂದು ಪ್ಲಾನ್ ಅನ್ನು ಮಾಡಿರುವಂತದ್ದು. ಹೀಗಾಗಿ ಬರ್ತಕ್ಕಂಥ ದಿನಗಳಲ್ಲಿ ಒಕ್ಕಲಿಗ ಒಕ್ಕಲಿಗ ಅಸ್ಮಿತೆಯ ಮುಖಾಂತರವಾಗಿಯೇ ಕಾಂಗ್ರೆಸ್ಗೆ ಕೌಂಟರ್ ಕೊಡುವಂತ ನಿಟ್ಟಿನಲ್ಲಿ ಕೂಡ ಸಜ್ಜಾಗಿರುವಂತದ್ದು. ಹೀಗಾಗಿ ಒಂದು ರೀತಿ ಕಾಂಗ್ರೆಸ್ ಮತ್ತೆ ಬಿಜೆಪಿ ನಡುವೆ ಸದ್ಯಕ್ಕೀಗ ಒಕ್ಕಲಿಗ ನಾಯಕರ ಒಂದು ರೀತಿ ಪೈಪೋಟಿ, ಅಂದ್ರೆ ಸಮುದಾಯವನ್ನು ಸೆಳೆಯುವಂತ ನಿಟ್ಟಿನಲ್ಲಿ ಕೂಡ ಒಂದು ರೀತಿ ಪೈಪೋಟಿ ಶುರುವಾಗಿರುವಂತದ್ದು. ಮತ್ತೆ ನಿರ್ಮಲಾನಂದ ಶ್ರೀಗಳು ಕೂಡ ಈಗಾಗಲೇ ಎಚ್ ಡಿ ಕುಮಾರಸ್ವಾಮಿ ಮತ್ತೆ ಏನೋ ಅಶ್ವತ್ಥನಾರಾಯಣ ಏನು ಕಾರ್ಯತಂತ್ರವನ್ನು ಮಾಡಿದ್ರು, ಅದಕ್ಕೆ ಒಂದು ಕಡೆ ಮನವಿಯನ್ನು ಮಾಡ್ಕೊಂಡಿದ್ದಾರೆ, ಅದಕ್ಕೆ ಸ್ಪಂದಿಸುವ ಒಂದು ಕೆಲಸವನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಒಟ್ಟಾರೆಯಾಗಿ ಹಳೆ ಮೈಸೂರು ಭಾಗದಲ್ಲಿ ಗೆಲ್ಲುವಂತ ನಿಟ್ಟಿನಲ್ಲಿ ಒಕ್ಕಲಿಗರೇ ಒಕ್ಕಲಿಗ ಸಮುದಾಯ ಅನಿವಾರ್ಯ ಆಗಿರುವಂತಹ ಸಂದರ್ಭದಲ್ಲಿ ಒಂದು ರೀತಿ ಬಿಜೆಪಿ ಜೆಡಿಎಸ್ ನಾಯಕರು ಒಂದು ರೀತಿ ತನ್ನದೇ ಆದಂತಹ ಕಾರ್ಯತಂತ್ರ ಮುಖಾಂತರವಾಗಿ ಒಕ್ಕಲಿಗ ಮತಗಳನ್ನು ಸೆಳೆಯುವಂತ ನಿಟ್ಟಿನಲ್ಲಿ ಒಂದು ರೀತಿ ಶ್ರೀಗಳ ಮುಖಾಂತರವಾಗಿ ಮುಂದಾಗಿರುವಂತದ್ದು. ನವಿತಾ.
ಹಾಗೆ ಸಂಪರ್ಕದಲ್ಲಿ ಕೃಷ್ಣ.